Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷದಿಂದಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿಯ ದೇವ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಳ್ಳೆ ನೂತನ ದಿನ ಕೊಟ್ಟಿದ್ದಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಆತನ ಕೃಪಾ ವರಗಳಿಂದ ನಮ್ಮನ್ನು ಅದ್ಭುತವಾಗಿ ನಡೆಸುವಂತಹ ಸರ್ವಶಕ್ತರಾಗಿದ್ದಾರೆ. ಪ್ರೀತಿಯ ದೇವ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ಕೃಪೆಯನ್ನು ಅನುಗ್ರಹಿಸುತ್ತಾನೆ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ದೇವರ ಕೃಪೆ ಇಲ್ಲದೆ ನಮ್ಮ ಜೀವಿತದಲ್ಲಿ ಏನ್ ಮಾಡೋಕ್ಕೆ ಸಾಧ್ಯವಿಲ್ಲ. ಇದಕ್ಕೆ ಆಧಾರವಾಗಿ ಯಾಕೋಬನ ಪತ್ರಿಕೆ 4ನೇ ಅಧ್ಯಾಯ 6ನೇ ವಾಕ್ಯ ನಿಮಗಾಗಿ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ರೆ ತೆಗೆದು ಧ್ಯಾನಿಸಬೇಕಂತ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರ್ತಾರೆ ನೋಡಿ, ಆತನು ನಮ್ಮ ಮೇಲೆ ಅತಿಶಯವಾದ ಕೃಪೆಯನ್ನು ಇಡುತ್ತಾನೆ, ಅದರಿಂದ ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ ಎಂದು ಶಾಸ್ತ್ರವು ಹೇಳುತ್ತದೆ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ದೀನರಿಗಾದರೂ ನಾವು ಕೃಪೆಯನ್ನು ಅನುಗ್ರಹಿಸುತ್ತಾನೆ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವು ಯಾವ ರೀತಿಯಲ್ಲಿ ದೇವರ ಕೃಪೆಯಿಂದ ನಡೀತಾ ಇದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ದೀನರಿಗೆ ಅಂದ್ರೆ ಎಲ್ಲರಿಗೆ ನಾವು ಸಹಾಯ ಮಾಡುವುದರಲ್ಲಿ ಮೊದಲನೇ ಪೇತ್ರ 5ನೇ ಅಧ್ಯಾಯ 5ನೇ ವಾಕ್ಯ ನೋಡೋದಾದ್ರೆ ಅಲ್ಲಿ ಹೇಳ್ತದೆ, ಒಬ್ಬರು ಒಳ್ಳೆ ದೀನ ವಸ್ತ್ರಾಗಿ ದೇವರ ಕೃಪೆಯಿಂದ ನೀವು ನಡೀರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಒಬ್ಬರಿಗೊಬ್ಬರು ಒಳ್ಳೆ ದೀನರಾಗಿ ಜೀವಿಸಿರಿ ಎಂಬುದಾಗಿ ಮೊದಲನೇ ಪೇತ್ರ 5ನೇ ಅಧ್ಯಾಯ 5ನೇ ವಾಕ್ಯ ಹೇಳ್ತದೆ. ಹೌದು ಪ್ರೀತಿ ದೇವ ಮಕ್ಕಳೇ, ದೇವರ ಕೃಪೆ ಇಲ್ಲದೆ ನಮ್ಮ ಜೀವಿತದಲ್ಲಿ ಏನು ಮಾಡಕ್ಕೆ ಸಾಧ್ಯವಿಲ್ಲ. ನಮ್ಮಲ್ಲಿ ಎಲ್ಲವೂ ಇರ್ಬೋದು, ಆದರೆ ದೇವರ ಕೃಪಾ ಅನುಗ್ರಹವಿಲ್ಲದೆ ನಮ್ಮ ಜೀವಿತದಲ್ಲಿ ಏನು ಮಾಡಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಹೇಳ್ತದೆ ದೇವರ ವಾಕ್ಯ, ಆತನು ನಮ್ಮ ಮೇಲೆ ಅತಿಶಯವಾದ ಕೃಪೆ ನೀಡುತ್ತಾನೆ. ಹೌದು ಪ್ರೀತಿ ಮಕ್ಕಳೇ, ಆತನ ಕೃಪೆ ನಮ್ಮಲ್ಲಿ ಇರುತ್ತದೆ. ಆತನ ಶಾಶ್ವತವಾದ ಕೃಪೆಯಿಂದ ನಮ್ಮನ್ನು ನಡೆಸ್ತಾರೆ. ಪ್ರೀತಿ ಮಕ್ಕಳೇ, ನಮ್ಮ ದೇವರು ಎಂದಿಗೂ ಕೈ ಬಿಡುವುದಿಲ್ಲ. ಅಯ್ಯೋ, ನನ್ನ ಮಗಳಿಗೆ ನನ್ನ ಕೃಪೆ ಇರಬೇಕು, ಅವಳು ಯಾವುದೋ ಇದರಲ್ಲಿ ಇದ್ದಾಳೆ ಎಂಬಂತ ಸಮಸ್ಯೆ ಇದ್ದಾಳೆ ಎಂಬುದಾಗಿ ದೇವರು ಆಲೋಚನೆ ಮಾಡ್ತಾರೆ. ಪ್ರೀತಿ ಮಕ್ಕಳೇ, ಅದೇ ತರ ಯೆಶಾಯನ ಪ್ರವಾದನ ಗ್ರಂಥ 54ನೇ ಅಧ್ಯಾಯ 8, 9, 10ನೇ ವಚನ ನೋಡೋದಾದ್ರೆ ಪ್ರೀತಿ ಮಕ್ಕಳೇ, ಅಲ್ಲಿ ದೇವರ ಕೃಪೆಯಲ್ಲಿ ನಾವು ನಡೀತೇವೆ ಅಂತ ಹೇಳ್ತಾರೆ ನೋಡಿ. ಆ ಶಾಶ್ವತ ಕೃಪೆಯಿಂದ ನಿನ್ನನ್ನು ಕರುಣಿಸುವೆನು ಎಂದು ನಿನ್ನ ವಿಮೋಚಕನಾದ ಯೆಹೋವನು ಅನ್ನುತ್ತಾನೆ. ನಿನ್ನನ್ನು ತ್ಯಜಿಸಿದ್ದು ನನಗೆ ನೋಹ ಕಾಲದ ನೋಡಿ, ನೋಹನ ಕಾಲದಲ್ಲಿ ನೋಡುವುದಾದ್ರೆ ಪ್ರೀತಿ ಮಕ್ಕಳೇ, ಜಲಪ್ರಳಯವೆಲ್ಲ ಇದಾಗಿತ್ತು. ಆದರೆ ದೇವ್ರ ಕೃಪೆಯಿಂದ ಅವ್ರ ಕುಟುಂಬ ಮತ್ತೆ ಎಲ್ಲ ಪ್ರಾಣಿ ಪಕ್ಷಿನ ಕಾಪಾಡಿದ್ರೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ದೇವ್ರ ಶಾಶ್ವತ ಕೃಪೆಯಿಂದ ನಮ್ಮನ್ನು ನಡೆಸ್ತಾರೆ. ಅದೇ ತರ 10ನೇ ವಚನ ನೋಡೋದಾದ್ರೆ, ಬೆಟ್ಟಗಳು ಸ್ಥಳಗಳನ್ನು ಬಿಟ್ಟು ಹೋದವು, ಗುಡ್ಡಗಳು ಕದಲಿದವು, ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ಈ ಬೆಟ್ಟಗಳೆಲ್ಲ ಹೋಗ್ಬೋದು, ಆದ್ರೆ ದೇವ್ರ ಕೃಪೆ ಯಾವಾಗ್ಲೂ ನಮ್ಮ ಜೊತೆಲಿರುತ್ತೆ, ನಮ್ಮ ಕುಟುಂಬದಲ್ಲಿ ಇರುತ್ತೆ. ಎಂತ ಪರಿಸ್ಥಿತಿಯಲ್ಲಿದ್ರು ದೇವ್ರ ಕೃಪೆ ನಮ್ಮಲ್ಲಿ ಇರುತ್ತೆ ಅಂತ ಪ್ರೀತಿ ಮಕ್ಕಳೇ. ಅದೇ ತರ ಹೇಳ್ತದೆ, ಸಮಾಧಾನದ ನನ್ನ ಒಪ್ಪಂದವು ಕದಲದು ಎಂದು ನಿನ್ನನ್ನು ಕರುಣಿಸುವ ಯೆಹೋವನು ಅನ್ನುತ್ತಾನೆ. ಹೌದು ಪ್ರೀತಿ ಮಕ್ಕಳೇ, ಸದಾಕಾಲ ದೇವರು ಕರುಣಿಸುತ್ತಾರೆ. ಅಯ್ಯೋ, ನನ್ನ ಮಗಳನ್ನು, ನನ್ನ ಮಗನ ಕರುಣಿಸಬೇಕೆಂಬುದೇ ದೇವರ ಆಸೆ ಇದೆ. ಹೌದು ಪ್ರೀತಿ ಮಕ್ಕಳೇ, ದೇವರು ಯಾವಾಗ್ಲೂ ಕೈ ಬಿಡೋರಿಲ್ಲ, ಕೈ ಹಿಡಿದು ನಡೆಸುವಂತ ದೇವರಾಗಿದ್ದಾರೆ. ಮತ್ತೆ ಹೇಳ್ತಾರೆ ನೋಡಿ, ನೀನು ನಿತ್ಯ ತ್ಯಜಿಸಿದ್ದು ನನಗೆ ನೋಹನ ಕಾಲದ ಜಲಪ್ರಳಯದಂತೆ ಇಂಥ ಜಲಪ್ರಳಯವು ಭೂಮಿಯನ್ನು ತಿರುಗಿ ಆವರಿಸುವುದಿಲ್ಲವೆಂದು ನಾನು ಹೇಗೆ ಪ್ರಮಾಣ ಮಾಡಿದ್ದೇನೋ ಹಾಗೆ ನಾನು ನಿನ್ನ ಮೇಲೆ ಇನ್ನೂ ಕೋಪ ಮಾಡುವುದಿಲ್ಲ. ಹೌದು ಪ್ರೀತಿ ಮಕ್ಕಳೇ, ದೇವರು ಎಲ್ಲ ಜನರು ಪಾಪದಲ್ಲಿ ಬಿಡ್ತಾ ಇದ್ರು. ಅದೇ ತರ ನೋಹ ಬಂದು ದೇವರೇ ಕೃಪೆ ಮಾಡು, ನಾನು ಹೇಗಾದ್ರೂ ಮಾಡಿ ಜನರಿಗೆ ಬದಲಾಯಿಸ್ತೀನಿ ಎಂಬುದಾಗಿ ಹೇಳುವಾಗ ದೇವರು ಆತನಿಗೆ ತನ್ನ ಕೃಪೆಯಿಂದ ಆತನನ್ನು ಕಾಪಾಡಿದರೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳು, ಈ ದಿನಗಳಲ್ಲೂ ದೇವ್ರ ಕೋಪದಲ್ಲಿದ್ದಾರೆ, ಆದ್ರೂ ಕೂಡ ಆತನ ಕೃಪೆಯಿಂದ ನಮ್ಮನ್ನು ಪ್ರತಿದಿನ ಕಾಪಾಡ್ತಾ ಇದ್ದಾನೆ. ನಾವು ಆತನಿಗೆ ಒಳ್ಳೆ ಮಾರ್ಗದಲ್ಲಿ ನಡಿಬೇಕು, ಇನ್ನೊಬ್ಬರಿಗೆ ದೀನರಿಂದ ಜೀವಿಸ್ಬೇಕೆಂಬುದೇ ದೇವ್ರ ವಾಕ್ಯ ಇರ್ತದೆ. ಪ್ರೀತಿ ಮಕ್ಕಳೇ, ದೇವ್ರು ನಮ್ಮನ್ನು ಯಾವಾಗ್ಲೂ ಕೈ ಬಿಡೋದಿಲ್ಲ, ಆತ ನಮ್ಮನ್ನು ಕೈ ಹಿಡಿದು ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಪ್ರೀತಿ ಮಕ್ಕಳೇ, ನಮ್ಮನ್ನು ಕರುಣಿಸುವಂತ ದೇವರು, ನಮ್ಮನ್ನು ಪ್ರೀತಿಸುವಂತ ಸರ್ವಶಕ್ತರಾಗಿದ್ದಾರೆ. ಪ್ರೀತಿ ಮಕ್ಕಳೇ, ಅದೇ ತರ ಅಪೊಸ್ತಲ ಕೃತ್ಯ 13ನೇ ಅಧ್ಯಾಯ 34ನೇ ವಚನ ನೋಡುದಾದ್ರೆ ಪ್ರೀತಿ ಮಕ್ಕಳೇ, ಅಲ್ಲಿ ಹೀಗೆ ಹೇಳ್ತಾರೆ ನೋಡಿ. ಅಪೊಸ್ತಲ ಕೃತ್ಯ 13ನೇ ಅಧ್ಯಾಯ 34ನೇ ವಚನ ಹೇಳ್ತಾರೆ ಏನಂದ್ರೆ, ಸತ್ತರೊಳಗಿಂದ ಎಬ್ಬಿಸಿದ್ದರಿಂದ ಆತನು ಎಂದೆಂದಿಗೂ ಕೊಳೆ ವಸ್ತೆ ಸೇರಿಸುತ್ತವನು ಎಂಬುದು ವಿಷಯ ದೇವರು ಹೇಳುವುದೆಂದರೆ, ದಾವೀದನಿಗೆ ಖಂಡಿತವಾಗಿ ವಾಗ್ದಾನ ಮಾಡಿದ ಕೃಪಾವರಗಳನ್ನು ನಿಮಗೆ ಕೊಡುತ್ತಾನೆ. ಆಮೇನ್. ಹೌದು ಪ್ರೀತಿ ದೇವ ಮಕ್ಕಳೇ, ಕೃಪಾವರಗಳಿಂದ ನಮ್ಮನ್ನು ನಡೆಸುತ್ತಾನೆ. ಈ ವಾಕ್ಯ ಪ್ರೀತಿ ದೇವ ಮಕ್ಕಳೇ, ಪ್ರತಿದಿನ ದೇವ ವಾಕ್ಯ ಧ್ಯಾನ ಮಾಡುವಾಗ ಆತನ ಕೃಪಾ ನಮ್ಮಲ್ಲಿ ಇರುತ್ತೆ. ಪ್ರತಿದಿನ ಪ್ರಾರ್ಥಿಸುವಾಗ ಆತನ ಕೃಪಾ ನಮ್ಮಲ್ಲಿ ಇರುತ್ತೆ. ಹೌದು ಪ್ರೀತಿ ದೇವ ಮಕ್ಕಳು, ಯಾವುದಕ್ಕೂ ಭಯಪಡದೆ ದೇವರೇ ನಿನ್ನ ಕೃಪೆಯಿಂದ ನಮ್ಮನ್ನು ನಡೆಸು ಎಂಬುದಾಗಿ ಹೇಳುವಾಗ ನಿಶ್ಚಯವಾಗಿ ನಮ್ಮನ್ನು ನಡೆಸುವಂತ ಸರ್ವಶಕ್ತರಾಗಿದೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಲಿ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶುದ್ಧನೇ, ಪ್ರೀತಿಯುಳ್ಳ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಹೌದು ಯೇಸಪ್ಪ, ನಿನ್ನ ಕೃಪೆ ಇಲ್ಲದೆ ನಮ್ಮ ಜೀವಿತದಲ್ಲಿ ಏನ್ ಮಾಡಕ್ಕೆ ಸಾಧ್ಯ ಇಲ್ಲ. ದೇವರೇ, ಈ ವಿಡಿಯೋ ಯಾರು ನೋಡ್ತಾರೆ, ನಮ್ಮ ಮಕ್ಕಳಿಗೆ ಕೃಪೆ ಕೊಡು, ನೀನು ಆಶೀರ್ವದಿಸಿ ನಡ್ಸಪ್ಪ ಅಂತ ಪ್ರಾರ್ಥಿಸಿದ್ರೆ ಅವ್ರ ಸಮಸ್ಯೆ ಎಲ್ಲ ಬಿಡುಗಡೆ ಕೊಡು. ಪ್ರೀತಿಯುಳ್ಳ ದೇವರೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದೈತಿ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್. May God bless you.